ನಡಿ ಪುಟ್ಟ. ಏ ಹುಚ್ಚಿ, ಯಾಕೆ? ಆರಾಮದಿಲ್ಲ? ಹ್ಞೂ, ಆರಾಮದಿ. ನೀ ಅದಿಲ್ಲ ಆರಾಮ? ಯಾವಾಗ ಬಂದಿ ನೀ? ಗಂಡ ಮನೆ ಹತ್ರ
ಇಲ್ಲಿ ಅದೀನಿ.
ಇಲ್ಲಿ ಇದ್ದಿ? ಹೌದಾ, ಆರಾಮರ ಇದ್ದಿಲ್ಲ? ನಡಿ, ನಾನು ಆರಾಮಿದ್ದೀನಿ, ನಡಿ ಹೋಗನ್ ಬಾ.
ಹೇ, ಒಂದ್ ಮಗು ಆಗೈತೆ ನಿನಗ.
ಹ್ಞೂ.
ಹೇ ಬಾರು, ನಿನ್ನ ಹೆಸ್ರೇನ? ಆರಾಮದಿ? ಎಷ್ಟ್ ಚಂದ ಐತೆ. ನಿನ್ ಗಂಡ ಆರಾಮದಾನಲ್ಲ?
ಆರಾಮದ. ಅಲ್ಲೆಲ್ಲ ಅಣ್ಣ ಆರಾಮದಲ್ಲ? ನಡಿ ಬಾ, ಹೋಗನ್ ಬಾ.
ಅಲ್ಲಲ್ಲಿ ಮದುವೆಯಾಗ ಹೋದಾನ್ ಹಿಡ್ಕೊಂಡು ಇವತ್ತು ಬಂದಿ. ಒಂದ್ ಮಗು ಆದ ಬಳಕ ನೀ ಬರ್ತಿ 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 ಅಂತ ಎಷ್ಟು ದಿನದಿಂದ ಕಾಯ್ತಿದ್ದೀನಿ ಗೊತ್ತೇನೇನ?
ಅಯ್ಯೋ, ನಾ ಬರ್ಬೇಕನ್ನತ್ತಿದ. ಅವ್ರ ಡ್ಯೂಟಿ ಹಿಂಗೆಲ್ಲಾ ಕೆಲ್ಸ ಅವು ಇವು ಆಗಿ ಎಲ್ಲಿ ಕಳವಿತ್ಲ. ಈಗ ಅವ್ರು ಹೋಗ್ಬಾ ನಿಮ್ ಊರ್ ಕಡಿ, ಎಷ್ಟ್ ದಿನ ಆಯ್ತಂದ್ ಅವ್ರೇ ಕಳ್ಸುದು.
ಹೌದು.
ನೀನು ಮಗು ತಾಗೈತಿ. ಅಣ್ಣ ಹೆಂಗ ಅದಾರ, ಎಲ್ಲಿ ಅದಾರ, ಏನ್ ಮಾಡತ್ತಾರ?
ಎಲ್ಲಾರು ಆರಾಮದಾರ, ಮಗು ಆಗಿಲ್ಲ.
ಹೌದು, ಆತವಳಲ್ಲೇ ನಿಧಾನಕ.
ಆತ ಬಿಡು.
ನೀ ಸಿಕ್ಕದಂತ ನನ್ ಬಾಳ ಖುಷಿ ಐತ್ ನೋಡು.
ನನಗೂ ಅಷ್ಟೇ ಕಣೆ, ನೀ ಸಿಕ್ಕಿದ್ದೊಂದು ಎಷ್ಟು ದಿನದಿಂದ ಕಾಯ್ತಿದ್ದೆ, ಒಂದ್ ಕನ್ಸು ಈಡೇ.
ನಂಬರ್ನು ಇದ್ದಿತ್ಲಲ್ಲೇ ನಿಂದು, ಫೋನ್ ಹಚ್ಬೇಕಂದ್ರ ಬಾ ಮಿಸ್ ಮಾಡ್ಕೊಂಡಿನ್ಲೇ ನೀನು.
ಫೋನಿಗೆಲ್ಲ ಸಿಗಲ್ಲ ಕಣೆನ.
ಅಂದ್ರ?
ಅಂದ್ರೆ ಫೋನ್ ನನ್ ಕಡೆ ಇರಂಗಿಲ್ಲ.
ಹೌದಾ, ಸರಿ, ಮನಿಗ್ ಬತ್ ಬಾ, ಅವಾಗ ಭೇಟಿ ಹೋಗತಿ.
ಇಲ್ಲ ಕಣೆ, ನಮ್ಮ ಮನಿಗ್ ಬರಪ್ಲೇ ಇಲ್ಲ, ನೀ ಹೋಗು.
ಬರಪ್ಲೇ ಇಲ್ಲ ಏನಲ್ಲ, ಏನ್ ಮಾತಾಡತ್ತೀನಿ?
ಅಂದ್ರ ಮನ್ಯಾಗ ಕಾಯ್ತಿರ್ತಾನ ನಿಮ್ಮಣ್ಣ.
ಹಾ.
ಅದಕ್ಕಾಗಿ ನಾ ಹೋಗ್ತೀನಿ. ಬಾಳ ಬಟ್ಟೆ.
ಹ್ಮ್, ಸರಿ, ನಾ ಕಾಯ್.
ಹುಷಾರು ಕಣೆ, ಕಲಿಯುಗ ಸರಿ ಇಲ್ಲ.
ಕಲಿಯೋಗ ಸರಿ ಇಲ್ಲ. ಯಾಕೆ ಹುಚ್ಚುಚ್ಚರಂಗ್ ಮಾತಾಡತ್ತಾಳ? ಯಾರು ಮೋಸ ಮಾಡಿದ್ರೆ ಯಾಕೆ ಈ ತರ ಮಾತಾಡಬೇಕು? ಎಂದು ಮಾತಾಡಿತ್ಲ ಏನೋಪ್ಪ, ಅವಾಗ ಹೋಗಿ ಕೇಳ್ಬೇಕು.
ಅವ್ವ ಆರಾಮದಿ?
ಆರಾಮದಿ. ಎಂತ ಬಿಸಿಲ ಬಂದಿರಿ? ಬರ್ರಿ ಬರ್ರಿ ಬರ್ರಿ. ಹಳೆ ಬಂದಿಲ್ಲ ತಂಗಿ?
ಬಂದಿಲ್ಲವ, ಡ್ಯೂಟಿ ಅದ ತಂದು.
ಏವ ಮೊಮ್ಮಗ ಹಿಡ್ದೋರ್ದಾಗ್ಯದ ತಂಗಿ. ಏ ತಂಗಿ, ಅಲ್ಯಾಕ್ ನಿಂತಿದಿ? ಬಾ ಒಳಗ.
ಇಲ್ಲವ, ಯಾರೋ ಒಂದ್ ತರ ತರನೇ ಮಾತಾಡ ಹೋಗಾಳ. ನಾಕಿ ಹೋಗಿ ಬೆಟ್ಟಾಗ ಬರ್ತೀನ. ಹಿಂಗ್ಯಾಕ ಅನ್ಸದಂಗ್ ಕೇಳತ್ತೀವ ನೀ?
ಇದು ಗಾಬ್ರೆಗ ಅಂತ ಮಾತದ ತಂಗಿ ಇದು.
ಯವ್ವ ಏನ್ ಹೇಳತ್ತಿ ಬಿಡಿಸಿ ಹೇಳವ್ವ, ಇದು ಏನಿದು ಮಾತಾಡೋದ್ ನಿಂದು? ಆಕಿ ನನ್ ಸಂಗಡ ಮಾತಾಡಿದ್ರ ಯಾಕವ್ವ, ಯಾಕ ಇಂತದೆಲ್ಲ? ಯಾಕವ್ವ ನಮ್ಮಿಬ್ಬರ ಬಗ್ಗೆ ನಿನ್ ಗೊತ್ತಿಲ್ಲ? ನನ್ ಜೀವದ ಗೆಳತಿ ಹೇಳತ್ ನಿನ್ ಗೊತ್ತಿಲ್ಲ?
ನಿನ್ ಜೀವದ ಗೆಳತಿ ಜೀವಂತ ಇಲ್ಲಕ್ಕಿ, ಸತ್ತು ಹೋಗ್ಯಾಳ.
ಅವ್ವ ಏನ್ ಹೇಳತ್ತಿ?
ಲತಾ, ಏ ಲತಾ, ಲತಾ, ಏ ಲತಾ, ಏ ಲತಾ, ಲತಾ, ಏ ಲತಾ,
ಅವ್ವ ಏನಾಯ್ತವ ಚಾರುಗ?
ನಡಿಬಾರ್ದೆಲ್ಲ ನಡ್ದು ಹೋಯ್ತವ. ಇದು ಏನೇನ ಆಗ್ ಹೋಯ್ತವ.
ವಾ, ಮೊದ್ಲೇ ಇವ್ರು ನಿಂದ್ರಂಗಿಲ್ವಾ. ಪಟಕ ನನ್ ಗೆಳತಿಗೆ ಭೇಟಿಯಾಗಿ ಬರ್ಬೇಕು. ಆಕಿನೂ ಹೋತಾಳ, ನಾಳೆಗ್ ಹೋತಾಳ, ಇವತ್ತು ಹೋತಾಳ, ಯಾರಿಗ್ ಗೊತ್ತು. ನಾವಿಬ್ರು ಒಂದಿನ ಬಿಟ್ಟಿದ್ದವ್ರಲ್ಲ.
ಇಟ್ರ ಇರೋರು ಅಲ್ಲ ಅಂತೇಳಿ ನನಗೂ ಗೊತ್ತೈತಿ. ಯಾರು
ಆಕಾಶ ಏನೇನ್ ಮಾತಾಡ್ಲತ್ತಿದಲ್ಲ
ಏನೇನ್ ಮಾತಾಡ್ಬೇಕು ಏನೇನ್ ಮಾತಾಡಬಾರ್ದು ಅನ್ನೋದು ತಿಳಿಲಾರ್ದಂಗ ಆಗೈತಿ ಚಾರು.
ಅಂದ್ರ?
ಈಗ ಮುಚ್ಚಿಟ್ರೆ ಏನು ಪ್ರಯೋಜನ ಇಲ್ಲ. ಅದ ನಿನ್ ಕೇಳ್ತಿದ್ದಾಳಲ್ಲ, ನಿನ್ನ ಕ್ಲೋಸ್ ಫ್ರೆಂಡ್ ಲತಾ,
ಗೊತ್ತು. ಆಕಿಗೆ ಏನಾಯ್ತು?
ಆಕಿಗೇನಾಗಿಲ್ಲ, ಆಗ್ಬೇಕಾದದೆಲ್ಲ ನನಗ ಆಗೈತಿ.
ಏನಾಗೈತಿ?
ಆಕಿ ಮ್ಯಾಗ ಮನಸ್ಸಾಗೈತಿ.
ಏಯ್ ಆಕಾಶ, ಬಾಯಿ ಹತ್ತ್ ಹಿಡಿದು ಮಾತಾಡೋ. ಆಕಿದು ಮದ್ವೆ ಆಗ್ಯದ. ಆಕಿ ಇವತ್ತ ನಾಳೆಗ್ ನಡ್ಲಾಕ್ ಹೊಂಟ್ರ ಹೊಸ್ದಾಗಿ.
ಮದುವೆ ಈಗ ಆಗೈತಿ.
ಆಗಿನಿಂದ ಆಕಿ ಮ್ಯಾಗ ನಾನ ಮನಸ್ಸು ಮಾಡೀನಿ. ಹೇಳ್ಬೇಕು ಅಂದ್ರ ನಿಮ್ಮಿಬ್ರು ಫ್ರೆಂಡ್ಶಿಪ್ ಏನೈತಲ್ಲ, ಕ್ಲೋಸ್ ಆಗಿರೋದ್ರಿಂದ ನಾನ್ ದೂರ ದೂರ ಉಳಿಬೇಕಾಯ್ತು.
ನಾವ್
ಇವತ್ತು ಮದುವೆನ ಆಗೋಟಾಣ, ಇನ್ನು ದೂರ ಇರಕ್ ನನ್ನ ಕೈಲಿ ಆಗುದಿಲ್ಲ. ಅದ್ ಏನ್ ಮಾಡ್ತೀನಿ ಬಿಡ್ತಿ ಗೊತ್ತಿಲ್ಲ. ಒಟ್ನ್ಯಾಗ ಲತಾ ಆಕಿ ಆಕಿ ಗಂಡನ ಮನೆಗೆ ಹೋಗ್ಬಾರ್ದು.
ಆಕಾಶ, ನಿನಗೆ ಹೇಳಾಕತ್ತೀನಿ, ಅಕ್ಕಿನ ಜೀವನದಾಗ ಮುಳ್ಳು ಆಳಕ್ ಹೋಗ್ಬೇಡ. ಅಕ್ಕಿನ ತಂಟ್ಯಾಗ ನೀ ಏನಾರ ಹೋದಿ, ನನ್ನ ಜೀವ ಹೋದ್ರು ಚಿಂತಿಲ್ಲ, ನಿನ್ನ ಮಾತ್ರ ಅಕ್ಕಿನ ಸನೇಕ ಹೋಗ್ಬಿಡುದಿಲ್ಲ.
ಆಕಿ ಸನ್ಯಾಕ ನೀ ಹೋಗಾಕ್ ಬಿಡ್ಲಿಲ್ಲ ಅಂದ್ರ ನಾ ನಿನ್ನ ಸನ್ಯಾಕ್ ಬರ್ಬೇಕಾಕೈತಿ.
ಆಕಾಶ,
ಏನ್ ಮಾಡ್ತಿ ಏನ್ ಬಿಡ್ತಿ ನನಗ್ ಗೊತ್ತಿಲ್ಲ. ಒಟ್ನ್ಯಾಗ ಲತಾ ಆಕಿ ಗಂಡನ ಮನೆಗ್ ಹೋಗ್ಬಾರ್ದು, ನನ್ನ ಕಡೆನ ಬರ್ಬೇಕು. ಅಟ್ ಮಾಡಿದ್ರ ನೀ ಜೀವಂತವಾಗಿ ಉಳಿತಿ.
ನಾ ಸತ್ರು ಚಿಂತಿಲ್ಲ, ಈ ಕೆಲಸ ಮಾತ್ರ ನಾ ಮಾಡಕ್ ಬಿಡಂಗಿಲ್ಲ. ನಾನೇ ಮುಂದೆ ಆಕಿನ ಗಂಡನ ಮನೆ ಕಳಿಸ್ತೀನಿ, ಏನ್ ಮಾಡ್ಕೋತೀನಿ ನೋಡು.
ಚೋರು, ಆಕಿ ಗಂಡನ ಮನೆಗ್ ಕಳ್ಸಾಕ ನಿನ್ ಜೀವಂತವಾಗಿ ಇವತ್ತಿಲ್ಲಿ ಬಿಟ್ರೆ ಅಲ್ಲ, ನಿನ್ನ ಸಾಯಿಸಿ ನಾ ಆಕಿನ ಪಡ್ಕೋತೀನಿ.
ನಾ ಸತ್ರು ಆಕಿ ಗಂಡನ ಮನೆ ಹೋಗಪ್ಲೆ ಮಾಡ್ತೀನಿ ನಾ.
ನೀ ಸತ್ರು ಆಕಿ ಗಂಡನ ಮನೆಗೆ ಹೋಗ್ತಾಳ, ಹೆಂಗ್ ಹೋಗ್ತಾಳ ಅನ್ನೋದು ನಾನು ನೋಡ್ತೀನಿ.
ಹಾ, ಬಿಡು ಬಿಡು ಬಿಡು.
ಜೀವದ ಗೆಳತಾಳ, ಜೀವ ಕೊಟ್ಟು ಆಕಿ ಜೀವನ ಕೊಡಕ್ ನಿಂತಾಳ ಆಕಿ. ನಾ ಬಿಡ್ಬೇಕಲ್ಲ, ನನಗ್ ಬೇಕಾಗಿದ್ದು ಲತಾ. ಆ ಲತಾನ ನಾ ಪಡ್ಕೊಂಡ ಪಡ್ಕೋತೀನಿ. ಯಾರು?
ನೋಡಿ ಲತಾ ಒಂದ್ ಯಾವಾಗ ಬರ್ತಾಳೋ ಏನ್ ಸುದ್ದಿಯೋ, ಇವಳ ಸಂಬಂಧ ನಾನು ನಡ್ಕೊಂಡ್ ಸಾಯ್ಬೇಕು. ಕಾರ್ ಇದ್ರು ಸಹಿತ ಹೇಳಿದ್ ಕೇಳೋದೇ ಇಲ್ಲ ಈ ಹುಡ್ಗಿ. ಏ ಯಾರು ಬಾ, ಎಷ್ಟೊತ್ತನ ಆಯ್ತು ಲೇಟ್ ಆಗ್ಯದ.
ನಂದ್ ಯಾವಾಗ್ಲೂ ಲೇಟೇ ಅಲ್ಲ.
ಕಾಲೇಜ್ ಲೇಟ್ ಆಯ್ತಂದ್ರ ಸರ್ ಬೈತಾರ.
ಅದು ಇರ್ಲಿ ಬಿಡ, ಈಗ ಬಾ ಹೋಗೋಣ.
ಮತ್ತೇನೈತಿ?
ಮತ್ತೇನಿಲ್ಲ, ಊಟ ಏನ್ ಮಾಡ್ದಿ?
ಊಟ ಮಮ್ಮಿ ಅವಲಕ್ಕಿ ಮಾಡಿ. ನೀ?
ಓ, ನಾವೇ ಉಪ್ಪಿಟ್ಟು.
ಹೌದಾ? ಬೋರ್ಲೆ.
ಕಾಲೇಜ್ ಮುಗ್ಯಾನ ಪಾನಿಪುರಿ ತಿನ್ನ.
ಹಾ, ರೈಟ್ ರೈಟ್.
ಓಕೆ.
ಮತ್ತ
ಅಲ್ಲಿ ಯಾರೋ ಬರ್ತಿದ್ದಾರೆ. ಈ ಬ್ಯಾಗ್ ಒಂದ್ ನೋಡ್ಲೆ ಸುಮ್ಮನೆ ಬೀಳಾತ.
ಹೌದೌದು, ಬ್ಯಾಗ್ ತರಕ್ ಒಬ್ರಿಗೆ ಯಾರಿಗ ಕಳ್ಸೋನ್.
ನಿಮ್ಮ ಅಜ್ಜಿ.
ಮತ್ತಲೆ?
ಮತ್ತೇನಿಲ್ಲ ಕಣೆ, ಆದ್ರೂ ಕಾಲೇಜ್ ಸ್ಕೂಲಕ್ ಬೋರ್.
ಯಾಕ್ ಬೋರ? ನೀವೇ ಬಾಯ್ ಫ್ರೆಂಡ್ ತಗೋ, ನಾ ಒಂದ್ ಬಾಯ್ ಫ್ರೆಂಡ್ ಮಾಡ್ಕೋತೀನಿ. ಆಮೇಲೆ ನಮ್ಮಿಬ್ರಿ.
ನಮ್ಮಿಬ್ಬರ ಮಧ್ಯೆ ಯಾರು ಬರಬಾರ್ದು ಕಣೆ.
ಸಾರಿ ರೇ, ಸಾರಿ ಅಚ್ಚುನು, ಸಾರಿ.
ಓಕೆ.
ಸರಿ, ಯಾರು ಬರ್ಲಿ ನಮ್ಮಿಬ್ಬರ ನಡ್ವರ್ಕ್.
ಯಾರು ನಾವ್ ಮುಂದೆ ಮದ್ವೆ ಆದ್ರೆ ಇಬ್ರು ಒಬ್ರನ್ನೇ ಮದ್ವೆ ಆಗೋದು.
ಆಮೇಲೆ ಎಲ್ಲದಕ್ಕೂ ಕಚ್ಚಾಡ್ಬೇಕಾಗ್ತದ್ಲೆ ಫ್ರೆಂಡ್ಶಿಪ್ ಬಿಟ್ಟು.
ಇಲ್ಲ ಕಣೆ, ನಗ್ಬೇಡ್ವೆ, ನಾನು ನಿನಗೆ ಏನ್ ಬೇಕು ಅದೆಲ್ಲ ಬಿಟ್ಕೊಡ್ತೀನಿ.
ಹಲೋ ಮೇಡಮ್, ಬರ್ರಿ. ಅದು ಬರೇ ಸಿನಿಮಾದಾಗ ನೋಡಿರ್ಬೇಕ್ರಿ, ರಿಯಲ್ ಆಗಲ್ಲ ಅದೇನು. ಬರ್ರಿ.
ಓ, ಅಂದ್ರೆ ನಿನ್ಗ ಕಾಮಿಡಿ ಅನಿಸ್ತಿದ್ಯಾ?
ಕಾಮಿಡಿ ಮಾಡೋಣ, ಕಾಮಿಡಿ ಅನಿಸ್ತದ, ಸೀರಿಯಸ್ ಅನಿಸ್ತದ. ಸರಿ ಸರಿ ಬಾ, ಏನೂ ಆಗಲ್ಲ ಏನು, ಬಾ ಹೋಗೋಣ. ಏ ನಾವಿಬ್ರು ಕುಂಟಿ ಬಿಲ್ಲಿ ಆಡೋಣ
ರೋಡ್ ಮ್ಯಾಗ
ಲೇ, ಬರ್ಲೆ. ಏ ತಾತ ತಾತ. 1 2 3 ಸ್ಟಾರ್ಟ್.
ಆಗಲ್ಲ ಕಣೆ, ನನ್ಗಾಗಲ್ಲ, ಬಾ ಬಾ ಬಾ.
ಲೇ ನಿಂದು.
ಲತಾ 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 ಲತಾ, ನಿಮಗ ಪಡ್ಕೊಳ್ಳಾರ್ದ ಬಿಡಂಗ ಇಲ್ಲ. ಲತಾ, ನಿನ್ನ ಮ್ಯಾಗ ನಾ ಕಣ್ಣಿಟ್ಟಿನಂದ್ರ ನಿನಗ ನಾ ಪಡ್ಕೊಳ್ಳಾರ್ದ ಬಿಡಂಗ ಇಲ್ಲ. ಬಿಟ್ರ ಅಪ್ಪು ಹುಟ್ಟಿದ ಮಗನ. ಲತಾ, ನೀ ನನಗೆ ಸಿಗ್ಬೇಕಂದ್ರ ಆ ಚಾರು ನಿಂದಿಂದ ದೂರ ಆಗ್ಬೇಕು. ದೂರ ಆಗ್ಬೇಕು ಅಂದ್ರ ನಾ ನಿಂತ ದೂರ ಮಾಡ್ಬೇಕು. ಮಾಡ್ತೀನಿ, ಮಾಡ್ತೀನಿ ಲತಾ, ಮಾಡ್ತೀನಿ. ನನ್ನ ಪ್ರೀತಿಯ ಸ್ವಾರ್ಥಕ್ಕಾಗಿ ನಿಮ್ಮಿಬ್ಬರ ಗೆಳೆತನ ದೂರ ಮಾಡೇ ಮಾಡ್ತೀನಿ.
ಸರಿ.
ಸರಿ ಕಣೆ, ನಾಳೆ ಮತ್ತೆ ಮನೆ ಮುಂದೆ ಬಂದು ನಿಲ್ಕೋಬೇಡ, ನಾನೇ ಬರ್ತೀನಿ.
ಸರಿ ಸರಿ, ಟೈಮ್ ಲೇಟ್ ಮಾಡಬೇಡ.
ಓಕೆ, I miss you.
ಮಿಸ್ ಕಣೆ.
ಸರಿ, ಓಕೆ, ಬಾಯ್ ಲತಾ.